ಲೈಂಗಿಕ ದೌರ್ಜನ್ಯದ ಆರೋಪ ಹೊತ್ತಿರುವ Prajwal Revanna ಇದುವರೆಗೂ ಕೂಡ ಎಸ್ಐಟಿ ಅಧಿಕಾರಿಗಳ ಮುಂದೆ ಹಾಜರಾಗದ ಹಿನ್ನೆಲೆ ಇದೀಗ ಜೆಡಿಎಸ್ ನಾಯಕರಲ್ಲೇ Prajwal Revanna ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಹಾಜರಾಗಿದ್ರೆ ರೇವಣ್ಣ ಅರೆಸ್ಟ್ ಆಗೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಪ್ರಜ್ವಲ್ ಶರಣಾಗದ ಹಿನ್ನೆಲೆ ಪಕ್ಷಕ್ಕೆ ದಿನೇ ದಿನೇ ಮುಜುಗರ ಅಂತ ಇದೀಗ ಸ್ವತಃ ಜೆಡಿಎಸ್ ನಾಯಕರೇ ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಈ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣ ಸಾಕಷ್ಟು ಬೆಳವಣಿಗೆಗಳನ್ನು ಪಡೆದುಕೊಂಡ್ರು ಕೂಡ ಇದುವರೆಗೂ ಕೂಡ Prajwal Revanna ಪತ್ತೆಯಾಗಿಲ್ಲ, ಎಸ್ಐಟಿ ಅಧಿಕಾರಿಗಳ ಮುಂದೆ ಹಾಜರಾಗಿಲ್ಲ. ಹೀಗಾಗಿ ಜೆಡಿಎಸ್ ನಾಯಕರಲ್ಲೇ ತೀವ್ರ ಅಸಮಾಧಾನ ಮೂಡಿದೆ. ಒಂದು ವೇಳೆ ಈಗ ಇಷ್ಟೊತ್ತಿಗೆ Prajwal Revanna ಹಾಜರಾಗಿದ್ದಿದ್ರೆ ರೇವಣ್ಣ ಅರೆಸ್ಟ್ ಆಗೋ ಪರಿಸ್ಥಿತಿಯೇ ಬರ್ತಾ ಇರಲಿಲ್ಲ. ಇದರಿಂದ ಪಕ್ಷಕ್ಕಾಗುವಂತಹ ಮುಜುಗರ ಆದ್ರೂ ತಪ್ತಾ ಇತ್ತು ಅಂತ ಇದೀಗ ಜೆಡಿಎಸ್ ನಾಯಕರೇ ಈ ಒಂದು ಪ್ರಕರಣಕ್ಕೆ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.